ಎಲ್ಲರೂ ಗಣ್ಯಾತಿ ಗಣ್ಯರು ವಿಶೇಷವಾಗಿ ಎಲ್ಲ ರೀತಿಯಲ್ಲಿ ಹೇಳ್ಬೇಕಾಗಿರೋದೆಲ್ಲವನ್ನೂ ಹೇಳಿದ್ದಾರೆ. ನಾನು ಬಯಸೋದು, ನಮ್ಮ ಶಿಕ್ಷಕರು ಬಯಸೋದು ಒಂದೇ ಆಗಿರುತ್ತದೆ. ವರ್ಷ ಪೂರ್ತಿ ನೀವು ಶಿಕ್ಷಕರು ಹೇಳ್ತಕ್ಕಂಥ ಮಾತುಗಳನ್ನ, ಪಾಠಗಳನ್ನ ಕೇಳ್ಕೊಂಡು ಬಂದಿದ್ದೀರಿ. ಈ ದಿನ ಶಾರದಾಂಬೆಯ ಪೂಜೆ ಮಾಡಿ ಶಿಕ್ಷಕರ ಆಶೀರ್ವಾದ, ಗಣ್ಯಾತಿ ಗಣ್ಯರ ಆಶೀರ್ವಾದ, ಹಾಗೆ ನಿಮ್ಮ ಪೋಷಕರ ಆಶೀರ್ವಾದವನ್ನು ತೆಗೆದುಕೊಂಡು ಆ ಶಾರದಾಂಬೆಯ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅವರ ಆಶೀರ್ವಾದದೊಂದಿಗೆ ಮುಂದಿನ ಒಂದು ಪರೀಕ್ಷೆ ಏನಿದೆಯನ್ನ ಪರೀಕ್ಷೆಯನ್ನ ನೀವು ಓದಿರ್ತಕ್ಕಂಥ ಎಲ್ಲ ವಿಷಯಗಳು ನಿಮಗೆ ಆ ಪರೀಕ್ಷಾ ಸಮಯದಲ್ಲಿ ನೆನಪಾಗಿ ಹೆಚ್ಚಿನ ಅಂಕಗಳನ್ನು ಪಡೆದು ಮುಂದಿನ ತರಗತಿಗೆ ವಿಜೇತರಾಗಬೇಕು ಅಂತಕ್ಕಂತಹ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮವನ್ನ ನಾವೆಲ್ಲರೂ ಸೇರ್ಕೊಂಡು ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಹೆಚ್ಚಿಗೆ ಹೇಳೋದಕ್ಕೆ ಸಮಯಾವಕಾಶ ಇಲ್ಲ. ಇನ್ನೊಂದೇನು ಅಂತಂದ್ರೆ, ಇಷ್ಟು ಜನ ಗಣ್ಯಾತಿ ಗಣ್ಯರು ನಮ್ಮ ಒಂದು ಶಾಲಾ ವಾರ್ಷಿಕ ಹಬ್ಬಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿರ್ಲಿಲ್ಲ. ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಶಾಲಾ ಶಿಕ್ಷಕರ ಪರವಾಗಿ ವಿಶೇಷವಾಗಿರ್ತಕ್ಕಂತಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನೋಡಿ, ನಾವ್ಯಾರು ಬಡವರಲ್ಲ ಇಲ್ಲಿ. ಯಾಕೆ ಅಂತಂದ್ರೆ ಒಳ್ಳೆ ಊಟ ಸಿಗ್ತಾ ಇದೆ, ಪೌಷ್ಟಿಕ ಆಹಾರ ಎಲ್ರಿಗೂ ವಿಶೇಷವಾಗಿ ಸಿಗ್ತಾ ಇದೆ. ವಿಶೇಷವಾಗಿ ಪೌಷ್ಟಿಕ ಆಹಾರ ಯಾವಾಗ ಸಿಗುತ್ತೋ ಅವಾಗ ಓದೋದ್ರಲ್ಲಿ ಯಾರು ಹಿಂದೆ ಬೀಳಲ್ಲ. ಯಾಕಂದ್ರೆ ಓದುವ ಶಕ್ತಿ ನಮ್ಮಲ್ಲಿ ತುಂಬ್ತಾ ಇದೆ. ಸರ್ಕಾರ ಟೈಮ್ಗೆ ಹಾಲು ಕೊಡ್ತಿದೆ, ಬಾಳೆಹಣ್ಣು ಕೊಡ್ತಿದೆ, ಮೊಟ್ಟೆ ಕೊಡ್ತಾ ಇದ್ದಾರೆ, ಚುಕ್ಕಿ ಕೊಡ್ತಿದ್ದಾರೆ, ಒಳ್ಳೆ ಜ್ಞಾನವಂತರ ಶಿಕ್ಷಕರಿದ್ದಾರೆ, ಅವರಿಂದ ವಿಶೇಷವಾಗಿರ್ತಕ್ಕಂಥ ಜ್ಞಾನ ತುಂಬ್ತಾ ಇದ್ದಾರೆ. ಅದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಮಕ್ಕಳು ಉನ್ನತ ಗುಣಮಟ್ಟದ ಶಿಕ್ಷಣ ಪಡಿಬೇಕಾದ್ರೆ ಶಿಕ್ಷಕರ ಒಂದು ಸಹಾಯ ನಮ್ಗೆ ಇರ್ಬೇಕು. ಯಾಕಂದ್ರೆ ನಮ್ಮೊಂದಿಗೆ ನೀವಿದ್ರೆ ಆ ಮಕ್ಕಳನ್ನ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೋದು. ಹೆಚ್ಚಿಗೆ ಸಮಯ ಇಲ್ದಿರೋದ್ರಿಂದ ನಿಮ್ಮ ಮಕ್ಕಳಲ್ಲಿ ಏನಾದ್ರೂ ತೊಂದರೆಗಳಿದ್ರೆ, ಲೋಪದೋಷಗಳಿದ್ರೆ ಆಯಾ ತರಗತಿ ಶಿಕ್ಷಕರ ಹತ್ರ ಅಥವಾ ಮುಖ್ಯ ಶಿಕ್ಷಕರ ಹತ್ರ ಆ ಏನೇನು ಲೋಪದೋಷ ಇದ್ರೆ ಹೇಳ್ಕೊಂಡು ಅದನ್ನ ಸರಿ ಮಾಡ್ಕೊಳ್ಳೋಣ. ಇವತ್ತು ಮಕ್ಕಳನ್ನ ಯಾರು ಅವ್ರಿಗೆ ಏನು ಕೆಟ್ಟದಾಗಿ ಹೇಳೋದು ಬೇಡ, ಅವ್ರಿಗೆ ಎಲ್ಲರೂ ಆಶೀರ್ವಾದ ಮಾಡೋಣ. ಮುಂದಿನ ಒಂದು ಪರೀಕ್ಷೆಯನ್ನು ಸುಸೂತ್ರವಾಗಿ ಬರೀಲಿ. ಇಷ್ಟು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ.
75, 76, 77, 78ನೇ ಇಸ್ವಿಯಲ್ಲಿ ಈ 3 ವರ್ಷ ನಾನು ಈ ಶಾಲೆ ವಿದ್ಯಾರ್ಥಿಯಾಗಿ ಓದಿ ಆಮೇಲೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದೀನಿ. ನಾನು ಈ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿ ಆಗಿರೋದ್ರಿಂದ ನಾನು ಪ್ರಾಥಮಿಕ ಶಾಲೆಯಲ್ಲಿ, ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ದೇವಾಲಯವನ್ನು ಕಟ್ಟಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಇಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ದೇವಸ್ಥಾನ ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿ 3 ವರ್ಷದ ಹಿಂದೆ ನಾನು ಇವ್ರಿಗೆ ಹೇಳಿದ್ದೆ, ನಮ್ಮ ಜಗನ್ನಾಥ್ ಸರ್ಗೆ. ಯಾಕೆ ಅವರು ಟ್ರಾನ್ಸ್ಫರ್ ಆಗಿ ಹೋಗ್ಬಿಟ್ಟಿದ್ರು. ಮತ್ತೆ ನಾನು ಅವ್ರು ಸಿಕ್ಕಲೇ ಇಲ್ಲ, ಸರಿಯಾಗಿ ಸ್ಪಂದಿಸಲೇ ಇಲ್ಲ. ಆದರೆ ಈ ವರ್ಷ ನನ್ನನ್ನು ಈ ಶಾಲೆಯ ಸಿಬ್ಬಂದಿ ವರ್ಗ ಮತ್ತು ಇವರು ಮಧು ಸರ್ ಬಂದು, ಸರ್ ನೀವೇನೇನು ಹೇಳಿದ್ದೀರಾ ಅದನ್ನು ಬಂದು ನಮಗೆ ಅನುಕೂಲ ಮಾಡಿಕೊಡ್ಸ್ಬೇಕು ಅಂತ ಹೇಳಿದಕ್ಕೋಸ್ಕರ ಈ ವರ್ಷದಲ್ಲಿ ನಾನು ಈ ದೇವಸ್ಥಾನವನ್ನು ಶಾಲೆ ಮುಂಭಾಗದಲ್ಲಿ ಒಂದು ದೇವಸ್ಥಾನ ಕಟ್ಟಿಸ್ಕೊಡೋಕ್ಕೆ ನಾನು ತಯಾರಿದ್ದೀನಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಾಂತಕುಮಾರ್ ಸಾಹೇಬರು ಎಲ್ಲರಿಗೂ ಮುಂದೆ ಹೇಳ್ತಾ ಇದ್ದೀನಿ. ಮೊನ್ನೆನೇ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವರು ಇದೇ ಸ್ಕೂಲ್ಗೆ ಬೋರ್ ಹಾಕ್ಸಿದ್ದಾರೆ. ಇನ್ನೇನು ಅತಿ ಶೀಘ್ರವಾಗಿ ಪ್ರತಿಯೊಂದು ಶಾಲೆಗೂ, ಫೀಲ್ಡಲ್ಲಿ ಎಷ್ಟು ಶಾಲೆ ಇದೆಯೋ ಎಲ್ಲ ಶಾಲೆಗಳಿಗೂ ಸಹ ಪೈಪ್ ಲೈನ್ ಮುಖಾಂತರ ನೀರು ಕೊಡಬೇಕು ಅಂತ ಮೊನ್ನೆ ಹೇಳಿದ್ದಾರೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಬಾಂಗ್ಲಾ ಸ್ಕೂಲಿಂದ ಶಾಲೆ ಇದಾಗಿತ್ತು. ಬಾಂಗ್ಲಾ ಸ್ಕೂಲ್ಗೆ MLA ಸಾಹೇಬರು ಬಂದಿದ್ರು. ಬಂದಾಗ ನೋಡಿ, ಅಲ್ಲಿನ ಅವ್ಯವಸ್ಥೆ ನೋಡಿ ಫಸ್ಟ್ ಇದನ್ನು ಕ್ಲಿಯರ್ ಮಾಡಬೇಕು ಅಂತ ಮೊನ್ನೆನೇ ಹೇಳಿ ಅದೇ ಕಡೆ ಬೋರ್ ಹಾಕ್ಸಿದ್ದಾರೆ. ಬೋರಲ್ಲಿ ನೀರು ಬಿದ್ದಿದೆ. ಇನ್ನೇನು ಅತಿ ಒಂದು 10-15 ದಿವಸ ಇಲ್ಲ ಇಷ್ಟು ಒಳಗಾಗಿ, ಈ ಸಮ್ಮರ್ ಬೇಸಿಗೆ ಶುರು ಒಳಗಾಗಿನೇ ಪೈಪ್ ಲೈನ್ ಹಾಕೋಕೆ ಹೇಳಿದ ಶಾಸಕರು. ಶೀಘ್ರವಾಗಿ ಅದನ್ನ ಮಾಡಿಕೊಡ್ಲಾಗುತ್ತೆ. ಇಷ್ಟನ್ನು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ.